Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಪ್ರೀತಿಗೆ ತೊಂದರೆ ಮಾಡ್ತಿರೋರು ಯಾರು, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ನಿಮಗೆ ತೊಂದರೆ ಮಾಡ್ತಿರೋವಂಥವ್ರು ಯಾರು ಅಂತ ಚೆಕ್ ಮಾಡೋಣ. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ ಯಾವ ಟಾಪಿಕ್ಸ್ ಮೇಲೆ ವೀಡಿಯೋಸ್ ಬೇಕು ಅಂತಂದ್ಬಿಟ್ಟು. ಮತ್ತು ರೆಸೊನೇಟ್ ಆದ್ರೂ ನನಗೆ ತಿಳಿಸಿ, ಆ್ಯಂಡ್ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಮತ್ತು ಪರ್ಸ್ನಲ್ ರೀಡಿಂಗ್ಸ್ ಬಗ್ಗೆ ತಿಳ್ಕೋಬೇಕು, ಪರ್ಸ್ನಲ್ ರೀಡಿಂಗ್ಸ್ ಏನಾದ್ರು ತೊಗೋಬೇಕು ಅಂತಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಆ್ಯಂಡ್ ಈವನ್ ಕ್ಲಾಸಸ್ ಕೂಡ ನಡೀತಾ ಇದೆ. ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇದೆ ಟ್ಯಾರೋ ಕಾರ್ಡ್ ರೀಡಿಂಗ್ ಕಲಿಬೇಕು ಅಂತಿದ್ರೂ ಸಹ ಅದೇ ನಂಬರ್ಗೆ ವಾಟ್ಸಪ್ ಮಾಡಿ ತಿಳಿಸ್ಬೋದು. ಗೈಸ್, ಸ್ಟಾರ್ಟ್ ಮಾಡೋಣ. ನಿಮ್ಮ ಪ್ರೀತಿ ವಿಚಾರದಲ್ಲಿ, ನಿಮ್ಮ ಪ್ರೀತಿಲಿ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಯಾರು ನಿಮಗೆ ತೊಂದರೆ ಮಾಡ್ತಾರೆ ಅಂತ ಚೆಕ್ ಮಾಡೋಣ. ಯೂನಿವರ್ಸ್ ಪ್ಲೀಸ್ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ ಅವರ ಪ್ರೀತಿ ವಿಚಾರದಲ್ಲಿ, ಅವ್ರ ರಿಲೇಷನ್ಶಿಪ್ಪಲ್ಲಿ ಯಾರು ತೊಂದರೆ ಮಾಡ್ತಾ ಇರೋದು ಅಂತ ತಿಳಿಸ್ಕೊಡಿ ಯೂನಿವರ್ಸ್. ಈ ಪ್ರೀತಿ ಅನ್ನೋದು ಇದು ಲಾಂಗ್ ಡಿಸ್ಟೆನ್ಸ್. ನೀವು ಲಾಂಗ್ ಡಿಸ್ಟೆನ್ಸಲ್ಲಿ ಇದ್ದೀರಾ. ಎಲ್ಲರೂ ಮೀಟ್ ಮಾಡೋ ಹಾಗೆ ನೀವು ವೀಕ್ಲಿ ಒನ್ಸ್ ಆಗಲಿ ಅವಾಗವಾಗ ನೋಡೋಕ್ಕಾಗೋದಿಲ್ಲ, ಮೀಟ್ ಮಾಡೋಕ್ಕಾಗೋದಿಲ್ಲ. ನಿಮ್ಮದು ಲಾಂಗ್ ಡಿಸ್ಟೆನ್ಸ್. ಅವರು ಯಾವಾಗ ಫ್ರೀ ಇರ್ತಾರೆ ಆಗ ನೀವು ಫ್ರೀ ಇರಲ್ಲ, ನೀವು ಯಾವಾಗ ಫ್ರೀ ಇರ್ತೀರಾ ಆಗ ನಿಮ್ಮ ಪಾರ್ಟ್ನರ್ ಫ್ರೀ ಇರೋದಿಲ್ಲ. ಸೊ ಇಲ್ಲಿ ಯಾರು ತೊಂದರೆ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ಏನು ತೊಂದರೆ ಆಗ್ತಾ ಇದೆ ಅಂದರೆ ಇಲ್ಲಿ ಟೈಮ್, ಒಬ್ರಿಗೊಬ್ರು ಟೈಮ್ ಕೊಡೋಕ್ಕಾಗ್ತಾ ಇಲ್ಲ ಇಲ್ಲಿ. ಅದೇ ಇಲ್ಲಿ ತೊಂದರೆ ಆಗಿ ಕಾಡ್ತಾ ಇರೋದು ಇಬ್ರಿಗೂ ಸಹ. ಒಂದು ಲಾಂಗ್ ಡಿಸ್ಟೆನ್ಸ್, ಅದು ಬಂದು ಆ ಲಾಂಗ್ ಡಿಸ್ಟೆನ್ಸ್ ಬಂದು ಈಗ ಹೇಗಾಗಿದೆ ಅಂತಂದರೆ ಲೆಸ್ ಕಾಂಟ್ಯಾಕ್ಟ್, ನೋ ಕಾಂಟ್ಯಾಕ್ಟ್ ಅಂತಿಲ್ಲ, ಲೆಸ್ ಕಾಂಟ್ಯಾಕ್ಟ್. ಲೆಸ್ ಕಾಂಟ್ಯಾಕ್ಟಲ್ಲಿ ಹೇಗೆ ಅಂತಂದರೆ ಈಗ ಗುಡ್ ಮಾರ್ನಿಂಗ್ ಅಂತಂದರೆ ಒಂದು ಗುಡ್ ಮಾರ್ನಿಂಗ್ ಬರುತ್ತೆ, ಗುಡ್ ನೈಟ್ ಅಂದರೆ ಗುಡ್ ನೈಟ್. ಈ ಎರಡು ಬಿಟ್ಟು ಬೇರೆ ಕಾನ್ವರ್ಸೇಷನ್ ತುಂಬ ಕಮ್ಮಿ ಇಲ್ಲಿ. Good morning good night message ಬಿಟ್ಟು ಬೇರೆ ಕಾನ್ವರ್ಸೇಷನ್ ತುಂಬ ಕಮ್ಮಿ ಇಲ್ಲಿ.
Because ಇಲ್ಲಿ ಟೈಮ್ ಮ್ಯಾಟರ್ ಹೇಳಿದ್ನಲ್ಲ, ನೀವು ಫ್ರೀ ಇದ್ರೆ ಅವ್ರು ಫ್ರೀ ಇರಲ್ಲ, ಅವ್ರು ಫ್ರೀ ಇದ್ರೆ ನೀವು ಫ್ರೀ ಇರಲ್ಲ. ಒಬ್ರಿಗೊಬ್ರಿಗೆ ಟೈಮ್ ಕೊಡೋಕ್ಕಾಗ್ತಾ ಇಲ್ಲ. ಬಟ್ ಇಬ್ರಿಗೂ ಟ್ರೂ ಫೀಲಿಂಗ್ಸ್ ಇದೆ. ಬಟ್ ಇಲ್ಲಿ ಇನ್ನರ್ ಸ್ಟ್ರೆಂತ್ ಅನ್ನೋದು ಸಾಕಾಗ್ತಿಲ್ಲ. ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ, ಈವನ್ ಟ್ರೂ ಫೀಲಿಂಗ್ಸ್ ಇದೆ, ಬಟ್ ಸ್ಟಿಲ್ ಇಲ್ಲಿ ಹಾರ್ಡ್ ವರ್ಕ್ ಸಹ ಮಾಡ್ತಾ ಇದ್ದೀರಾ, ಬಟ್ ಇಲ್ಲಿ ಇನ್ನರ್ ಸ್ಟ್ರೆಂತ್ ಅನ್ನೋದು ಸಾಕಾಗ್ತಿಲ್ಲ because of work. ಇವಾಗ ವರ್ ಇಲ್ಲಿ ಹಾರ್ಡ್ ವರ್ಕ್ ಅಂತ ಬಂತು ಅಂತಂದ್ರೆ ಇಲ್ಲಿ ವರ್ಕ್ ಇಬ್ರು ಅಷ್ಟೇ, ಇಬ್ರು ನೀವು ನಿಮ್ಮ ಕೆರಿಯರ್ ಕಡೆ ಕಾನ್ಸಂಟ್ರೇಷನ್ ಕೊಡ್ತಾ ಇದ್ದೀರಾ. ಈ ಒಂದು ಇದರಲ್ಲಿ ಈ ಮಧ್ಯದಲ್ಲಿ ರಿಲೇಶನ್ಶಿಪ್ಗೆ ಟೈಮ್ ಕೊಡೋದಕ್ಕೆ ಆಗ್ತಿಲ್ಲ, ಇಬ್ರು ಈಕ್ವಲ್ ಆಗಿದ್ದೀರಾ ಇದರಲ್ಲಿ. ಕ್ಲಾರಿಫೈ ಮಾಡೋಣ. Universe, please clarify the cards. Yes, ತುಂಬಾ ತುಂಬಾ ವರ್ಕ್ ಇದೆ ಇಬ್ರಿಗೂ, ತುಂಬಾ ಕೆಲಸ ಇದೆ ಇಲ್ಲಿ. ಒಂದು ಪ್ರೋಗ್ರೆಸ್ ಅಲ್ಲಿ ಹೋಗ್ತಾ ಇದೆ ನಿಮ್ಮ ಕೆರಿಯರ್, ಇಬ್ರದ್ದು ಅಷ್ಟೇ ಒಂದು ಪ್ರೋಗ್ರೆಸ್ ಅಲ್ಲಿ ಹೋಗ್ತಾ ಇದೆ. In between that equal give and take ಅನ್ನೋದಿಲ್ಲ ನಿಮ್ಮ ಪ್ರೀತಿಲಿ, because of time matter, because of time. ಇಲ್ಲಿ ನೀವಿಬ್ರು ಥಿಂಕ್ ಮಾಡ್ತಾ ಇದ್ದೀರಾ, ಆದಷ್ಟು ಬೇಗ ಏನಾದರೂ ಒಂದು ಒಂದು ಸೆಲೆಬ್ರೇಷನ್ ಮಾಡಬೇಕು ನಮ್ಮಿಬ್ರಿಗೆ, ಒಬ್ರಿಗೊಬ್ರು ಟೈಮ್ ಕೊಟ್ಕೊಬೇಕು. ಬಟ್ ಇಲ್ಲಿ ಟೂ ಸಿಚುವೇಶನ್ ಏನು ಅಂತಂದ್ರೆ, ಒಂದು ಕೆಲಸ, ಇನ್ನೊಂದು ನಿಮ್ಮ ಪಾರ್ಟ್ನರ್. ಇಬ್ರಿಗೂ ಸೇಮ್ ಈಕ್ವಲ್ ಆಗಿದೆ ಇಲ್ಲಿ. Because ಇಲ್ಲಿ ಇಬ್ರು ಒಂದು ಅಥಾರಿಟಿ ಲೆವೆಲ್ನಲ್ಲಿರೋ ಅಂಥವ್ರು, ವರ್ಕ್ ಮಾಡಲೇಬೇಕಾಗಿರುವಂಥ ಒಂದು ಸಿಚುವೇಶನ್ಸ್ ಅದು ಮಾಡ್ತಾ ಇದ್ದೀರಾ. ಆ್ಯಂಡ್ ತುಂಬ ಜನಕ್ಕೆ ನೀವು ಹೆಲ್ಪ್ ಸಹ ಮಾಡ್ತಾ ಇದ್ದೀರಾ. ಬಟ್ ಇಲ್ಲಿ ಒಬ್ರಿಗೊಬ್ರು ಟೈಮ್ ಕೊಡೋಕ್ಕಾಗ್ತಾ ಇಲ್ಲ, because of ಇಲ್ಲಿ ಒಬ್ರು ಫ್ರೀ ಇದ್ರೆ ಒಬ್ರು ಫ್ರೀ ಇರಲ್ಲ. ಬಟ್ ಇಬ್ರಿಗೂ ಡೀಪ್ ಫೀಲಿಂಗ್ಸ್ ಅನ್ನೋದಿದೆ, ಒಬ್ರ ಮೇಲೆ ಒಬ್ರಿಗೆ ಇಬ್ರಿಗೂ ಇಷ್ಟ ಇದೆ. ಬಟ್ ನೀವಿಬ್ರು ಒಂದು ಸೆಲೆಬ್ರೇಷನ್ ಮಾಡಬೇಕು ಆದಷ್ಟು ಬೇಗ. ಈ ಹಾರ್ಡ್ ವರ್ಕ್ ಸ್ವಲ್ಪ, ಈ ಹಾರ್ಡ್ ವರ್ಕ್ ಅನ್ನೋದನ್ನ ಸ್ವಲ್ಪ ಕಟ್ ಆಫ್ ಮಾಡಿ ನಿಮ್ಮಿಬ್ರು ಕಡೆ ಕಾನ್ಸಂಟ್ರೇಷನ್ ಮಾಡಬೇಕು. ಆ್ಯಂಡ್ ನೀವಿಬ್ರು ಮೀಟ್ ಆಗಬೇಕು, ಒಂದು ಸೆಲೆಬ್ರೇಷನ್ ಮಾಡಬೇಕು ಅಂತ ನೀವಿಬ್ರು ಟ್ರೈ ಮಾಡ್ತಾ ಇದ್ದೀರಾ ಇದರಲ್ಲಿ. ಆ್ಯಂಡ್ ಈ ಒಂದು ಇಬ್ರು ಸಹ ವೇಟ್ ಮಾಡ್ತಾ ಇದ್ದೀರಾ ಒಬ್ರಿಗೊಬ್ರು. ಟೈಮಲ್ಲಿ ಮಾತ್ರ ಈಕ್ವಲ್ ಗಿವ್ ಅಂಡ್ ಟೇಕ್ ಅನ್ನೋದು ಒಂದು ಇಲ್ಲ.
ಈ ಈ ಥರ ಬಂದಿದೆ. ಇಬ್ರಿಗೂ ಈಕ್ವಲ್ ಗಿವ್ ಆ್ಯಂಡ್ ಟೇಕ್ ಅನ್ನೋದು ಇವಾಗ ಸದ್ಯಕ್ಕಿಲ್ಲ, because of time matter, because of ನಿಮ್ಮ ಕೆರಿಯರ್ ಕಡೆ ನೀವು ಕಾನ್ಸಂಟ್ರೇಷನ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಈಕ್ವಲ್ ಗಿವ್ ಆ್ಯಂಡ್ ಟೇಕ್ ಅನ್ನೋದಿಲ್ಲ. ಆ್ಯಂಡ್ ಒಂದು ಸೆಲೆಬ್ರೇಷನ್, ಆದಷ್ಟು ಬೇಗ ಈ ನಿಮ್ಮ ಬ್ಯುಸಿ ಶೆಡ್ಯೂಲ್ಗೆಲ್ಲ ಒಂದು ಬ್ರೇಕ್ ಕೊಟ್ಟು ನೀವಿಬ್ರು ನೀವು ಮೀಟ್ ಮಾಡಬೇಕು, ಒಂದು ಸೆಲೆಬ್ರೇಟ್ ಮಾಡಬೇಕು ಅಂತ ವೇಟ್ ಮಾಡ್ತಾ ಇದ್ದೀರಾ. ಓಕೆನಾ? ಏನು ಕ್ಲಾರಿಫೈ ಮಾಡೋಣ. Universe please clarify the cards. ಹಾಂ, ಸಿ ಗೈಸ್, ಇಲ್ಲಿ ಇಷ್ಟು ದಿನ ನೀವು ಒಬ್ರಿಗೊಬ್ರು ವೇಟ್ ಮಾಡಿದ್ದೇ ಆಯ್ತು ಅಲ್ವಾ? ಈಗ ನೀವು ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಥವಾ ಒಬ್ರನ್ನೊಬ್ರನ್ನ ಮೀಟ್ ಮಾಡೋದಕ್ಕೆ ಟ್ರಾವೆಲ್ ಮಾಡ್ತಾ ಇದ್ದೀರಾ to express your feelings. Express ಮಾಡ್ಕೊಳ್ಳೋದಕ್ಕೆ ನೀವು ಒಬ್ರನ್ನೊಬ್ರನ್ನ ಮೀಟ್ ಮಾಡ್ತಾ ಇದ್ದೀರಾ ಅಥವಾ ನೀವಿಬ್ರು ಸೇರಿ ಎಲ್ಲೋ ಒಂದು ಟ್ರಾವೆಲ್ ಮಾಡ್ತಾ ಇರ್ಬೋದು. ಇಲ್ಲಿ ಸೆಲೆಬ್ರೇಷನ್ಸ್ ಅಂತ ಬಂತಲ್ಲ, ಆ ರೀತಿ ಏನೋ ಒಂದು ಒಂದು ಚೇಂಜಸ್, ಇಷ್ಟು ದಿನ ಸಾಕು ಈ ಥರ ಆಗಿದೆ, ಒಂದು ಚೇಂಜಸ್ ತೊಗೊಂಬರೋಣ ಅಂತ ವಿತ್ ಡೀಪ್ ಟ್ರೂ ಫೀಲಿಂಗ್ ಇಬ್ಬರು ವೇಟ್ ಮಾಡ್ತಾ ಇದ್ದೀರಾ. ನಿಮಗೆ ನೀವು ಇಷ್ಟು ದಿನ ಮೋಸ ಮಾಡ್ಕೊಳ್ತಿದ್ರಿ ಈ ರಿಲೇಷನ್ಶಿಪ್ ಇದರಲ್ಲಿ, ಸೊ ಈಗ ಇನ್ಮೇಲೆ ಈ ಥರ ಮಾಡ್ಕೊಳ್ಬಾರ್ದು ಅಂತ ಆ್ಯಕ್ಷನ್ ತಗೊಳ್ಳೋ ಲೆವೆಲ್ಗೆ ನೀವಿಬ್ರು ಬಂದಿದ್ದೀರಾ. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ನನ್ನ ವ್ಯೂವರ್ಸ್ಗೆ ಏನು ಗೈಡೆನ್ಸ್ ಕೊಡ್ತೀರಾ? ಆದಷ್ಟು ಬೇಗ ಇಲ್ಲಿ ಒಂದು ನ್ಯೂ ಬಿಗಿನಿಂಗ್, ನ್ಯೂ ಬಿಗಿನಿಂಗ್ ಅನ್ನೋದನ್ನ ಸ್ಟಾರ್ಟ್ ಮಾಡಬೇಕು. ಈ ವರ್ಕ್ ಎಲ್ಲಾನು ಸ್ವಲ್ಪ ದಿನ ಬ್ರೇಕ್ ಅನ್ನೋದು ಕೊಟ್ಟು ಇಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಇದು ಮಾಡ್ತಾ ಇದ್ದೀರಾ. ಇಬ್ರು ಈಕ್ವಲ್ ಆಗಿ ಬಂದಿದೆ ಇಲ್ಲಿ. ಓಕೆನಾ? ಗೈಡೆನ್ಸ್ ಏನು ಅಂತಂದರೆ ಜಸ್ಟ್ ಗೋ ಹೆಡ್ ಆ್ಯಂಡ್ ನಿಮ್ಮ ಕ್ವಾಲಿಟಿ ಟೈಮ್ನ ಮಿಸ್ ಮಾಡ್ಕೋಬೇಡಿ. ಆ್ಯಂಡ್ ನೀವು ಮಿಸ್ ಮಾಡಿಕೊಂಡ್ರೆ ಹೆಲ್ಪ್ಲೆಸ್ ಫೀಲ್ ಆಗ್ತೀರಾ, ಡಿಪ್ರೆಷನ್ ಮೋಡ್ಗೆ ಹೋಗ್ತೀರಾ. ಸೊ ಈ ಕೆಲಸ ಅನ್ನೋದನ್ನ ಒಂದು ಸ್ವಲ್ಪ ದಿನ ಬಿಟ್ಟು ಮುಂದೆ ಹೋಗಿ ಒಂದು ಸೆಲೆಬ್ರೇಷನ್ಸ್ ಅನ್ನೋದನ್ನ ಮಾಡಿ, ಮೀಟ್ ಮಾಡಿ, ಎಂಜಾಯ್ the your time ಅಂತ ಹೇಳ್ತಾ ಇದ್ದಾರೆ.
ಈ ವಿಡಿಯೋ ಇಷ್ಟ ಗೈಸ್. ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಯಾವ ಟಾಪಿಕ್ಸ್ ಮೇಲೆ ವೀಡಿಯೋಸ್ ಬೇಕು ಅಂತ ಸಹ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಡಿಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. Tarot card tarot card classes ನಡೀತಾ ಇದೆ. ಆ್ಯಂಡ್ ಮತ್ತು ನಿಮ್ಮ ಪರ್ಸ್ನಲ್ ರೀಡಿಂಗ್ಸ್ಗೋಸ್ಕರ ಸಹ ನೀವು ಅದೇ ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ಬಾಯ್.